ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದ ಘಟಕ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳು ಎಂಬ ಪಾಠದಲ್ಲಿನ ಚಟುವಟಿಕೆ 4.3 ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದರೆ, ನೈಸರ್ಗಿಕ ಸೂಚಕವಾದ ದಾಸವಾಳದ ಹೂವನ್ನು ತೆಗೆದುಕೊಂಡು ಅದರಿಂದ ಸೂಚಕವನ್ನು ತಯಾರಿಸಿ ಆ ಸೂಚಕದಿಂದ ಕೆಲವು ದ್ರಾವಣಗಳ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಗುಣಗಳನ್ನು ನಾವು ಪರೀಕ್ಷಿಸುವುದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಈ ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದರೆ, ದಾಸವಾಳದ ಹೂ, ಬೆಚ್ಚಗಿನ ನೀರು, ಶಾಂಪೂ, ನಿಂಬೆ ರಸ, ಸೋಡಾ ದ್ರಾವಣ, ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ದ್ರಾವಣ ಅಥವಾ ಸೋಡಿಯಂ ಬೈಕಾರ್ಬೋನೇಟ್ ದ್ರಾವಣ, ವಿನೆಗರ್, ಸಕ್ಕರೆಯ ದ್ರಾವಣ, ಅಡುಗೆ ಉಪ್ಪಿನ ದ್ರಾವಣ, ಕೊನೆಯದಾಗಿ ಸುಣ್ಣದ ತಿಳಿ. ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡಲು ನಮಗೆ ಬೇಕಾಗುತ್ತದೆ. ಈ ಚಟುವಟಿಕೆಯನ್ನು ಮಾಡುವ ವಿಧಾನವನ್ನು ನೋಡೋದಾದರೆ, ಮೊದಲು ನಾವು ದಾಸವಾಳದ ಹೂವಿನ ದಳಗಳನ್ನು ಸಂಗ್ರಹಿಸಿ ಅವುಗಳನ್ನು ಒಂದು ನೀರಿರುವ ಬೀಕರಿನಲ್ಲಿ ಹಾಕಿ ಅದನ್ನು ಸ್ವಲ್ಪ ನಾವು ಕಾಯಿಸಬೇಕಾಗುತ್ತದೆ. ಸ್ವಲ್ಪ ಹೊತ್ತು ಅಂದರೆ 4ರಿಂದ 5 ನಿಮಿಷ ಆ ನೀರಲ್ಲಿ ಕುದಿಸಿದಾಗ ಆ ದಳದಲ್ಲಿನ ಅಂಶವು ಆ ನೀರಿಗೆ ಬಿಡುಗಡೆಯಾಗುತ್ತದೆ. ಆಗ ಆ ನೀರು ಬಣ್ಣ ಹೊಂದುತ್ತದೆ. ಅಲ್ಲಿಯವರೆಗೂ ನಾವು ಅದನ್ನು ಕುದಿಸಬೇಕು. ನೀರು ಬಣ್ಣವನ್ನು ಪಡೆಯುವವರೆಗೆ ಮಿಶ್ರಣ ಸ್ವಲ್ಪವನ್ನು ನಾವು ಹಾಗೆಯೇ ಬಿಡಬೇಕಾಗುತ್ತದೆ. ಈ ಬಣ್ಣದ ನೀರನ್ನು ನಾವು ಈಗ ಸೂಚಕವಾಗಿ ಬಳಸಬಹುದು. ಆ ನೀರನ್ನು ಕೋಷ್ಟಕ 4.3ರಲ್ಲಿ ಕೊಟ್ಟಿರ್ತಕ್ಕಂತಹ ದ್ರಾವಣಗಳಿಗೆ ಹನಿ ಹನಿಯಾಗಿ ಹಾಕಿ ತದನಂತರ ಅದು ಆಮ್ಲವೋ ಇಲ್ಲ ಪ್ರತ್ಯಾಮ್ಲವೋ ಎಂಬುದನ್ನು ನಾವು ಗುರುತಿಸಬೇಕಾಗುತ್ತದೆ. ದಾಸವಾಳದ ಹೂವಿನ ಸೂಚಕವು ಆಮ್ಲೀಯ ದ್ರಾವಣಗಳನ್ನು ಕಡು ಗುಲಾಬಿ ಬಣ್ಣವಾಗಿ, ಅಂದರೆ ಇಲ್ಲಿ ಆಮ್ಲವಾಗಿದ್ದರೆ ಗುಲಾಬಿ ಬಣ್ಣವಾಗಿ ಈ ರೀತಿಯಾಗಿ ಕಾಣಿಸುತ್ತೆ. ಅದು ಏನಾದರೂ ಪ್ರತ್ಯಾಮ್ಲವಾಗಿದ್ದರೆ ಹಸಿರು ಬಣ್ಣದಲ್ಲಿ ಅದನ್ನು ಆ ದ್ರಾವಣದ ಬಣ್ಣವನ್ನು ಬದಲಾಯಿಸುತ್ತದೆ. ಈಗ ನಾವು ಮೊದಲನೇದಾಗಿ ಶಾಂಪೂ ದ್ರಾವಣವನ್ನು ತೆಗೆದುಕೊಂಡಿದ್ದೇವೆ, ನೋಡೋಣ. ಇಲ್ಲಿ ತೆಗೆದುಕೊಂಡಿರುವ ದ್ರಾವಣ ಶಾಂಪೂ ದ್ರಾವಣ. ಇದಕ್ಕೆ ನಾವು ನೈಸರ್ಗಿಕ ಸೂಚಕ ಅಂದರೆ ನಾವೇ ತಯಾರಿಸಿರುವಂತಹ ದಾಸವಾಳದ ಹೂವಿನಿಂದ ತಯಾರಿಸುವ ನೈಸರ್ಗಿಕ ಸೂಚಕವನ್ನು ನಾವು ಸೇರಿಸ್ತಾ ಇದ್ದೀವಿ. ಬಣ್ಣದಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಆಗಿಲ್ಲ.
ಇಲ್ಲಿ ನಿಂಬೆ ಹಣ್ಣಿನ ರಸವನ್ನು ನಾವು ತೆಗೆದುಕೊಂಡಿದ್ದೀವಿ. ಇದಕ್ಕೆ ನಾವೀಗ ನೈಸರ್ಗಿಕ ಸೂಚಕವಾದ ದಾಸಿವಾಳದ ಹೂವಿನ ರಸವನ್ನು ನಾವಿಲ್ಲಿ ಇದಕ್ಕೆ ಹಾಕ್ತಾ ಇದ್ದೀವಿ. ನೋಡೋಣ. ಇಲ್ಲಿ ಗುಲಾಬಿ ಬಣ್ಣಕ್ಕೆ, ತೆಳುವಾದ ಗುಲಾಬಿ ಬಣ್ಣಕ್ಕೆ ತಿರುಗಿರುವುದು ನಮಗೆ ಗೊತ್ತಾಗ್ತಾ ಇದೆ. ಈಗ ನಿಮಗೆ ಸ್ಪಷ್ಟವಾಗಿ ಕಾಣಿಸುತ್ತೆ, ತೆಳು ಗುಲಾಬಿ ಬಣ್ಣದಲ್ಲಿ ಈ ಒಂದು ದ್ರಾವಣ ಬದಲಾಗಿರುವುದು ನಮಗೆ ಕಾಣಿಸ್ತಾ ಇದೆ. ಅಂದರೆ ಇದು ಆಮ್ಲ ಇದ್ದರೆ ಗುಲಾಬಿ ಬಣ್ಣಕ್ಕೆ ಬದಲಾಯಿಸುತ್ತದೆ. ಈಗ ನಾವು ಸೋಡಾ ದ್ರಾವಣವನ್ನು ತೆಗೆದುಕೊಂಡಿದ್ದೀವಿ. ಇದಕ್ಕೆ ನಾವು ನೈಸರ್ಗಿಕ ಸೂಚಕವನ್ನು ಸೇರಿಸ್ತಾ ಇದ್ದೀವಿ. ಕಡಿಮೆ ಪ್ರತ್ಯಾಮ್ಲ ಗುಣವನ್ನು ಹೊಂದಿರೋದರಿಂದ ಇದು ಹೆಚ್ಚಾಗಿ ನಮಗೆ ಆ ಬಣ್ಣಕ್ಕೆ ಬದಲಾಗ್ತಾ ಇಲ್ಲ. ಬಣ್ಣದಲ್ಲಿ ಯಾವುದೇ ರೀತಿಯಾದ ಬದಲಾವಣೆ ನಮಗೆ ಕಂಡು ಬರ್ತಾ ಇಲ್ಲ. ಸೋಡಾ ದ್ರಾವಣ ನಮಗೆ ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದೆ, ಆದರೆ ಅದು ಕಡಿಮೆ ಪ್ರತ್ಯಾಮ್ಲ ಗುಣವನ್ನು ಹೊಂದಿರೋದರಿಂದ ಇದು ನಮಗೆ ನೈಸರ್ಗಿಕ ಸೂಚಕ ಅದನ್ನು ಗುರುತಿಸ್ತಾ ಇಲ್ಲ. ಅಂದರೆ ಬಣ್ಣವನ್ನು ಬದಲಾಯಿಸೋದು ಸಾಧ್ಯವಾಗ್ತಾ ಇಲ್ಲ. ಅಂದರೆ ಅದನ್ನು ಆ ನೈಸರ್ಗಿಕ ಸೂಚಕವನ್ನು ಸೇರಿಸಿದ ಕ್ಷಣದಲ್ಲಿ ಮಾತ್ರ ಇದು ಸ್ವಲ್ಪ ಮಟ್ಟಿಗೆ ಹಸಿರು ಬಣ್ಣಕ್ಕೆ ಬರುತ್ತೆ, ತದನಂತರ ಇದು ಬರೋದಿಲ್ಲ.
ಈಗ ನಾವು ಸೋಡಿಯಂ ಬೈಕಾರ್ಬೋನೇಟನ್ನು ತೆಗೆದುಕೊಂಡಿದ್ದೀವಿ. ಇದಕ್ಕೆ ನೈಸರ್ಗಿಕ ಸೂಚಕವನ್ನು ಸೇರಿಸ್ತಾ ಇದ್ದೀವಿ. ಬಣ್ಣದಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಕಂಡುಬರ್ತಾ ಇಲ್ಲ. ಇದು ಕೂಡ ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದೆ, ಆದರೆ ಕಡಿಮೆ ಪ್ರತ್ಯಾಮ್ಲ ಗುಣವನ್ನು ಹೊಂದಿರೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ನಮಗೆ ಹಸಿರು ಬಣ್ಣಕ್ಕೆ, ಅಂದರೆ ಈ ದಾಸವಾಳದಿಂದ ತಯಾರಿಸಿರುವಂತಹ ನೈಸರ್ಗಿಕ ಸೂಚಕವನ್ನು ಸೇರಿಸಿದ ಕ್ಷಣದಲ್ಲಿ ಮಾತ್ರ ಅದು ಬಣ್ಣವನ್ನು ಬದಲಾಯಿಸುತ್ತದೆ. ಒಂದು ವೇಳೆ ಇದು ಹೆಚ್ಚಿನ ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದರೆ ಆಗ ಇದು ಹಸಿರು ಬಣ್ಣಕ್ಕೆ ಬದಲಾಗ್ತಾ ಇತ್ತು. ಈಗ ನಾವು ವಿನೆಗರನ್ನು ತೆಗೆದುಕೊಂಡಿದ್ದೀವಿ. ವಿನೆಗರ್ ಆಮ್ಲೀಯ ಗುಣವನ್ನು ಹೊಂದಿರೋದ್ರಿಂದ ಇದು ಯಾವ ಬಣ್ಣಕ್ಕೆ ಬದಲಾಗುತ್ತದೆ ಅನ್ನೋದನ್ನು ನೋಡೋಣ. ನೈಸರ್ಗಿಕ ಸೂಚಕವನ್ನು ನಾವೀಗ ಸೇರಿಸ್ತಾ ಇದ್ದೀವಿ. ನೋಡಿ, ಸೇರಿಸಿದಾಗ ಇಲ್ಲಿ ಗುಲಾಬಿ ಬಣ್ಣಕ್ಕೆ ಬದಲಾಗ್ತಾ ಇರೋದು ನಿಮಗಿಲ್ಲಿ ಕಾಣಿಸ್ತಾ ಇದೆ ಈ ಭಾಗದಲ್ಲಿ. ನೋಡಿ, ಇಲ್ಲಿ ಗುಲಾಬಿ, ತೆಳು ಗುಲಾಬಿ ಬಣ್ಣಕ್ಕೆ ಬದಲಾಗಿದೆ. ಅಂದರೆ ಇದು ಆಮ್ಲ. ಪ್ರತ್ಯಾಮ್ಲ ಆಗಿದ್ರೆ ಹಸಿರು ಬಣ್ಣಕ್ಕೆ ಬದಲಾಗ್ತಾ ಇತ್ತು. ಗುಲಾಬಿ ಬಣ್ಣಕ್ಕೆ ಬದಲಾಗಿದೆ. ಈಗ ನಾವು ಸಕ್ಕರೆಯ ದ್ರಾವಣವನ್ನು ಪರೀಕ್ಷಿಸೋಣ. ದಾಸವಾಳ ಹೂವಿನಿಂದ ತಯಾರಿಸಿರುವ ನೈಸರ್ಗಿಕ ಸೂಚಕವನ್ನು ನಾವಿಲ್ಲಿ ಸೇರಿಸ್ತಾ ಇದ್ದೀವಿ. ಸಕ್ಕರೆಯ ದ್ರಾವಣದ ಬಣ್ಣದಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ನಮಗೆ ಕಂಡುಬರ್ತಾ ಇಲ್ಲ. ಈಗ ಅಡುಗೆ ಉಪ್ಪಿನ ದ್ರಾವಣವನ್ನು ನಾವು ಪರೀಕ್ಷಿಸ್ತಾ ಇದ್ದೀವಿ. ನೈಸರ್ಗಿಕ ಸೂಚಕವನ್ನು ನಾವಿಲ್ಲಿ ಸೇರಿಸ್ತಾ ಇದ್ದೀವಿ.
ಯಾವುದೇ ರೀತಿಯಾದಂತಹ ಬಣ್ಣ ಇಲ್ಲಿ ಬದಲಾಗಿಲ್ಲ. ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದ್ರೆ ಹಸಿರು ಬಣ್ಣಕ್ಕೆ ಬದಲಾಗ್ತಾ ಇತ್ತು, ಆಮ್ಲೀಯ ಗುಣವನ್ನು ಹೊಂದಿದ್ರೆ ಗುಲಾಬಿ ಬಣ್ಣಕ್ಕೆ ಬದಲಾಗ್ತಾ ಇತ್ತು. ಇದು ಬಣ್ಣ ಬದಲಾಗ್ತಾ ಇಲ್ಲ. ಈಗ ನಾವು ಸುಣ್ಣದ ತಿಳಿಯನ್ನು ಪರೀಕ್ಷಿಸೋಣ. ಸುಣ್ಣದ ತಿಳಿ ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದೆ. ಹಾಗಾದರೆ ನಾವು ನೈಸರ್ಗಿಕ ಸೂಚಕವನ್ನು ಇದಕ್ಕೆ ಸೇರಿಸಿದ ತಕ್ಷಣ ಈ ಸುಣ್ಣದ ತಿಳಿ ಯಾವ ಬಣ್ಣಕ್ಕೆ ಬದಲಾಗಬೇಕು ಅಂದರೆ ಹಸಿರು ಬಣ್ಣಕ್ಕೆ ಬದಲಾಗಬೇಕು. ಬದಲಾಯಿತು ಅಂದರೆ ಇದು ಪ್ರತ್ಯಾಮ್ಲ ಗುಣವನ್ನು ಹೊಂದಿದೆ ಅಂತ. ನೋಡಿ, ಇಲ್ಲಿ ಹಸಿರು ಬಣ್ಣ ಕಾಣಿಸ್ತಾ ಇದೆ. ಈ ದ್ರಾವಣ ಹಸಿರು ಬಣ್ಣಕ್ಕೆ ಬದಲಾಗ್ತಾ ಇದೆ ಅಂದರೆ ಇದು ಪ್ರತ್ಯಾಮ್ಲೀಯ ಗುಣ ಅಂತ ಖಚಿತವಾಗುತ್ತದೆ. ಹಸಿರು ಬಣ್ಣಕ್ಕೆ ಬದಲಾಗಿದೆ. ಅಂದರೆ ಈ ದಾಸವಾಳದ ಹೂವಿನಿಂದ ತಯಾರಿಸಿದ ಸೂಚಕ ಹೇಗೆ ನಮಗೆ ಸಹಾಯವನ್ನು ಮಾಡುತ್ತೆ, ಇದು ಆಮ್ಲೀಯವೋ ಅಥವಾ ಪ್ರತ್ಯಾಮ್ಲೀಯವೋ ಅನ್ನೋದಾದರೆ ನಮಗೆ ಈ ನೈಸರ್ಗಿಕ ಸೂಚಕವನ್ನು ನಾವು ಸೇರಿಸಿದ ದ್ರಾವಣ ಗುಲಾಬಿ ಬಣ್ಣಕ್ಕೆ ಬದಲಾದರೆ ಅದು ಆಮ್ಲ, ಒಂದು ವೇಳೆ ಅದು ಹಸಿರು ಬಣ್ಣಕ್ಕೆ ಬದಲಾದರೆ ಪ್ರತ್ಯಾಮ್ಲ. ಯಾವ ಬಣ್ಣಕ್ಕೂ ಬದಲಾಗಲಿಲ್ಲ ಅಂತಂದರೆ ಅದು ತಟಸ್ಥವಾಗಿದೆ ಎಂದರ್ಥ. ಈಗ ನಾವು ಈ ಕೋಷ್ಟಕದಲ್ಲಿ ಕೊಟ್ಟಿರುವ ಎಲ್ಲ ಪದಾರ್ಥಗಳನ್ನು ನಾವು ಪರೀಕ್ಷಿಸಿದೆವು. ಅದರ ಫಲಿತಾಂಶವನ್ನು ನಾವೀಗ ನೋಡೋಣ. ಶಾಂಪೂವನ್ನು ಪರೀಕ್ಷೆಯನ್ನು ಮಾಡಿದೆವು. ಆರಂಭಿಕ ಬಣ್ಣ ಬಿಳಿಯದಾಗಿತ್ತು, ಅಂತಿಮ ಬಣ್ಣವೂ ಕೂಡ ಬಿಳಿಯದಾಗಿದೆ. ನಿಂಬೆ ರಸ, ಇದು ಆರಂಭಿಕ ಬಣ್ಣ ತೆಳು ಹಸಿರಾಗಿತ್ತು, ಆದರೆ ಅಂತಿಮ ಬಣ್ಣ ಅಂದರೆ ನೈಸರ್ಗಿಕ ಸೂಚಕವನ್ನು ಸೇರಿಸಿದಾಗ ನೇರಳೆ ಬಣ್ಣಕ್ಕೆ ಬದಲಾಗಿದೆ. ಹಾಗಾಗಿ ಇದು ಆಮ್ಲ. ಸೋಡಾ ದ್ರಾವಣ ಮೊದಲು ಬಣ್ಣರಹಿತವಾಗಿತ್ತು, ಅಂತಿಮವಾಗಿ ಕೂಡ ಇದು ಬಣ್ಣರಹಿತವಾಗಿತ್ತು. ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ದ್ರಾವಣ ಬಿಳಿ ಹಾಗೂ ಬಣ್ಣರಹಿತವಾಗಿತ್ತು. ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅದು ಬಿಳಿ ಬಣ್ಣದಲ್ಲಿತ್ತು ಮತ್ತು ಆ ದ್ರಾವಣ ನಮಗೆ ಬಣ್ಣರಹಿತವಾಗಿತ್ತು. ಕೊನೆಯ ಹಾಗೂ ಅಂತಿಮ ಕ್ಷಣದಲ್ಲಿಯೂ ಕೂಡ ಇದು ಬಿಳಿ ಹಾಗೂ ಬಣ್ಣರಹಿತ ಬಣ್ಣದಲ್ಲೇ ಕೂಡ ಇದು ನಮಗೆ ಕಾಣಿಸ್ತಾ ಇತ್ತು. ಇಲ್ಲಿ ಹಸಿರು ಬಣ್ಣ ಸ್ವಲ್ಪ ಮಟ್ಟಿಗೆ ಅಷ್ಟೇ ಇತ್ತು, ಯಾಕೆಂದರೆ ಇದು ಕಡಿಮೆ ಪ್ರಮಾಣದ ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದ ಕಾರಣ ಹಸಿರು ಬಣ್ಣ ಸ್ವಲ್ಪ ಮಟ್ಟಿಗೆ ಮಾತ್ರ ಇತ್ತು. ಆದರೆ ಉಳಿದಂತೆ ಬಹುತೇಕ ಬಿಳಿ ಹಾಗೂ ಬಣ್ಣರಹಿತ ಬಣ್ಣದಲ್ಲೇ ಇದು ಇತ್ತು. ಇನ್ನು ವಿನೇಗರನ್ನು ನಾವು ನೋಡಿದಾಗ ಮೊದಲು ಇದು ಬಣ್ಣರಹಿತವಾಗಿತ್ತು. ನಮಗೆ ಈ ನೈಸರ್ಗಿಕ ಸೂಚಕವನ್ನು ಸೇರಿಸಿದಾಗ ಅದು ನೇರಳೆ ಬಣ್ಣಕ್ಕೆ ಬದಲಾಯಿತು. ಇನ್ನು ಸಕ್ಕರೆ ದ್ರಾವಣವನ್ನು ನಾವು ನೋಡಿದಾಗ ಬಣ್ಣರಹಿತ ರೂಪದಲ್ಲಿ ಅದು ಇತ್ತು. ಅಂತಿಮ ಬಣ್ಣವೂ ಕೂಡ ಬಣ್ಣರಹಿತವಾಗಿತ್ತು. ಅಂದರೆ ಇದು ಆಮ್ಲವೂ ಅಲ್ಲ, ಪ್ರತ್ಯಾಮ್ಲವಲ್ಲ, ತಟಸ್ಥ. ಇನ್ನು ಅಡುಗೆ ಉಪ್ಪಿನ ದ್ರಾವಣವನ್ನು ನಾವು ಆರಂಭಿಕ ಬಣ್ಣ ಬಣ್ಣರಹಿತವಾಗಿತ್ತು, ಅಂತಿಮ ಬಣ್ಣವೂ ಕೂಡ ಬಣ್ಣರಹಿತವಾಗಿತ್ತು. ಹಾಗಾಗಿ ಇದು ಕೂಡ ಆಮ್ಲವಲ್ಲ, ಪ್ರತ್ಯಾಮ್ಲವಲ್ಲ. ಸುಣ್ಣದ ತಿಳಿ ಕೊನೆಯದಾಗಿ ನಾವು ನೋಡಿದೆವು. ಆರಂಭಿಕ ಬಣ್ಣ ಈ ಸುಣ್ಣದ ತಿಳಿದು ಬಣ್ಣರಹಿತವಾಗಿತ್ತು. ಆದರೆ ಅಂತಿಮ ಬಣ್ಣ ಅಂದರೆ ನೈಸರ್ಗಿಕ ಸೂಚಕವನ್ನು ನಾವು ಸೇರಿಸಿದಾಗ ಇದು ಹಸಿರು ಬಣ್ಣಕ್ಕೆ ಬದಲಾಯಿತು. ಅಂದರೆ ಇದು ಪ್ರತ್ಯಾಮ್ಲ. ಆತ್ಮೀಯರೇ, ಇದುವರೆಗೂ ನಿಮ್ಮೊಂದಿಗೆ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು BS, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.